ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ನ್ಯಾಯಾಲಯದಲ್ಲಿ ಯಾವುದೇ ತಡೆ ಇಲ್ಲ. ನ್ಯಾಯಾಲಯ not to disposes ಎಂಬ ಆರ್ಡರ್ ಕೊಟ್ಟಿದೆ. ಯಾರ ಸ್ವಾಧೀನದಲ್ಲಿದೆಯೋ ಅವರನ್ನ ಆದೇಶವಿಲ್ಲದೆ ಡಿಸ್ಪೋಸ್ ಮಾಡಬಾರದು ಎಂದಿದೆ ಹೊರತು ನಮ್ಮ ವಿರುದ್ಧ ಯಾವುದೇ ವಿಷಯಗಳಿಲ್ಲ. ಈ ಕುರಿತು ನ್ಯಾಯಾಲಯದಲ್ಲಿ ನಾವು ಕೂಡ ಪ್ರಶ್ನೆ ಮಾಡಲಿದ್ದೇವೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗದಲ್ಲಿ ಮನೆ ತೆರವು ಮಾಡಿದ ಕುರಿತು ದೇವಾಲಯದ ವಿರುದ್ಧ ಕೋರ್ಟ್ ಮೆಟ್ಟಲೇರಿದ ರಾಜೇಶ್ ಬನ್ನೂರು ಅವರ ಪತ್ನಿ ಸುಧಾ ಅವರ ಕುರಿತು ನ್ಯಾಯಾಲಯದ ತೀರ್ಪಿನ ವಿಚಾರದಲ್ಲಿ ರಾಜೇಶ್ ಬನ್ನೂರು ಅವರು ಪತ್ರಿಕಾ ಹೇಳಿಕೆಯನ್ನ ನೀಡಿರುವುದನ್ನ ಪತ್ರಕರ್ತರು ಪ್ರಶ್ನಿಸಿದಾಗ ಶಾಸಕರು ಉತ್ತರಿಸಿದ್ರು. ಇನ್ನು ನ್ಯಾಯಾಲಯದ ಆದೇಶದಿಂದ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಜಾಗಕ್ಕಾಗ್ಲಿ ಯಾವುದೇ ತೊಂದರೆ ಇಲ್ಲ. Not to disposes ಎಂಬುದನ್ನ ನಾವು ಪ್ರಶ್ನೆ ಮಾಡಲಿದ್ದೇವೆ. ದೇವಸ್ಥಾನದ ಎಲ್ಲಾ ಜಾಗವನ್ನ ಹಿಂಪಡೆಯುವ ಕೆಲಸವನ್ನ ಮಾಡ್ತೇವೆ. ದೇವಸ್ಥಾನಕ್ಕೆ ಯಾವುದೇ ಹಿನ್ನಡೆಯಾಗಿಲ್ಲ. ಇದು ನಮ್ಮ ಮೇಲೆ ವಾದ ಮಾಡುವುದಲ್ಲ. ಯಾರಾದ್ರೂ ವಾದ ಮಾಡುವುದಾದ್ರೆ ಅದು ಮಹಾಲಿಂಗೇಶ್ವರನ ಮೇಲೆ ಮಾಡುವುದು. ನಾನು ನನ್ನ ಮನೆಗೆ ತೆಗೆದುಕೊಂಡು ಹೋಗಲು ಜಾಗ ಪಡೆದಿರುವುದಲ್ಲ. ನ್ಯಾಯಕಟ್ಟೆಗೆ ಹೋಗುವುದಾದ್ರೆ ಮಹಾಲಿಂಗೇಶ್ವರನ ವಿರುದ್ಧ ಹೋದಂತೆ. ವಾದ ಮಾಡ್ತಾ ಇರೋದು, ಚರ್ಚೆ ಹೋರಾಟ ಮಾಡುವುದು ಮಹಾಲಿಂಗೇಶ್ವರನ ಮೇಲೆ ಎಂಬುದನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಅರ್ಥ ಮಾಡಿಕೊಳ್ಬೇಕು. ಹಿಂದುತ್ವದ ಬಗ್ಗೆ ಭಾಷಣ ಮಾಡಿದ್ರೆ ಸಾಲದು, ಮಹಾಲಿಂಗೇಶ್ವರ ದೇವರ ಜಾಗವನ್ನ ಬಿಡುವಂತಹ ಪ್ರಶ್ನೆ ಇಲ್ಲ. ಕೋರ್ಟ್ನಲ್ಲೂ ಹೋರಾಟ ಮಾಡ್ತೇವೆ ಎಂದು ಹೇಳಿದ್ರು. ಇನ್ನು ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ಟ ಪಂಚಗುಡ್ಡೆ ಅವರು ಮಾತನಾಡಿ, ರಾಜೇಶ್ ಬನ್ನೂರಿಗಾಗ್ಲಿ ನನಗಾಗ್ಲಿ ವೈಯಕ್ತಿಕ ಏನೂ ಇಲ್ಲ. ರಾಜೇಶ್ ಮತ್ತು ನನಗೂ ಯಾವ ಕೇಸ್ ಕೂಡ ಇಲ್ಲ. ಈಗ ಸುಧಾ ಕುಮಾರಿ ಅವರು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಮೇಲೆ ಕೇಸನ್ನ ಮಾಡಿರೋದು, ನಾವು ಮಹಾಲಿಂಗೇಶ್ವರ ದೇವರಿಗೆ ಹೇಗೆ ಕೈ ಮುಗಿತೇವೋ ಹಾಗೆ ಕೋರ್ಟ್ಗೂ ಕೂಡ ಕೈ ಮುಗಿತೇವೆ. ಕೋರ್ಟ್ ಮತ್ತು ಮಹಾಲಿಂಗೇಶ್ವರ ದೇವರು ಸರಿಯಾದ ತೀರ್ಪನ್ನ ಕೊಟ್ಟೇ ಕೊಡ್ತಾರೆ. ಸುಧಾ ಕುಮಾರಿ ಅವರು ಮಹಾಲಿಂಗೇಶ್ವರ ದೇವಸ್ಥಾನದ ಮೇಲೆ ಕೇಸ್ ಮಾಡಿದ್ದಾರೆ. ಆದ್ರೆ ಪತ್ರಿಕಾ ಹೇಳಿಕೆ ಕೊಡೋದು ಮಾತ್ರ ರಾಜೇಶ್ ಬನ್ನೂರು. ಅವರು ಹೇಳಿಕೆ ಕೊಡುವಾಗ ಕೂಡ ಕೋರ್ಟ್ ಆದೇಶವನ್ನ ನೀಡಿದ್ದು ಒಂದು, ಅವರ ಹೇಳಿಕೆ ಇನ್ನೊಂದು ರೀತಿಯಲ್ಲಿದೆ. ಜಾಗದಲ್ಲಿ ಹೊರಗೆ ಹಾಕಲು ಅಲ್ಲಿ ಯಾರೂ ಇಲ್ಲ, ಅಲ್ಲಿ ವಾಸ್ತವ್ಯವೇ ಇಲ್ಲ. ಇನ್ನು ಜಾಗ ದೇವಸ್ಥಾನದ್ದು ಎಂದು ಹೇಳಿದೆ. ಹಾಗಾಗಿ ರಾಜೇಶ್ ಬನ್ನೂರು ಅವರು ತೀರ್ಪನ್ನ ತಿರುಚಿಸುವ ಕೆಲಸವನ್ನ ಮಾಡಿದ್ದಾರೆ. ತಪ್ಪು ದಾರಿಗೆ ಜನರನ್ನ ಕೊಂಡೊಯ್ದಿದ್ದಾರೆ. ಅಲ್ಲಿ ಕಟ್ಟಡ ಕಟ್ಟಬಾರದು ಎಂದು ಆದೇಶ ಇದೆ. ಸಂಪೂರ್ಣ ಜವಾಬ್ದಾರಿ ಮಹಾಲಿಂಗೇಶ್ವರ ದೇವಸ್ಥಾನದ್ದು ಎಂದು ಆದೇಶದಲ್ಲಿ ಕೂಡ ಇದೆ. ನಾವು ಮಹಾಲಿಂಗೇಶ್ವರ ದೇವರ ಚಾಕ್ರಿಯಲ್ಲಿ ಇರುವವರು, ಅವರ ಕೈಗೊಂಬೆ ನಾವು. ಏನಿದ್ರೂ ಮಹಾಲಿಂಗೇಶ್ವರ ದೇವರು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನ ನಮ್ಮ ಮೂಲಕ ಮಾಡಿಸ್ತಾರೆ ಎಂದು ಹೇಳಿದ್ರು.
ದೇವರು ಆ ಚಾಕರಿಗೆ ನಾವು ಇರುವವರು, ಅವರ ಕೈಗೊಂಬೆಯವರು ನಾವು. ಏನಿದ್ರು ಕೋರ್ಟು ಮತ್ತು ಮಹಾಲಿಂಗೇಶ್ವರ ದೇವರು ದೇವಸ್ಥಾನಕ್ಕೆ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಹಾಲಿಂಗೇಶ್ವರ ದೇವರು ನಮ್ಮ ಹತ್ರ ಮಾಡ್ತಾ ಮಾಡಿಸ್ತಾರೆ. ನಾನು ಅದರ ಬಗ್ಗೆ ಕೇಸಿನ ಬಗ್ಗೆ ತಲೆ ಕೆಡಿಸುವಂತಿಲ್ಲ. ಏನಿದ್ರು ನಮ್ಮದು ದೇವಸ್ಥಾನದ ಅಭಿವೃದ್ಧಿಯೇ ನಮ್ಮ ಗುರಿ. ಇವತ್ತು ನೋಡಿ, ಜಾತ್ರೆ ಕಳೆದು ನಾಲ್ಕು ಹತ್ತು ದಿವಸ ಆಯ್ತಷ್ಟೇ. ಶಾಸಕರು ನಮ್ಮನ್ನು ನಿಮ್ಮ ಮುಂದಿನ ಹೆಜ್ಜೆ ಏನಂತ ಹೇಳುವುದನ್ನು ಹೇಳಿದರು. ನಮಗೆ ನಿದ್ದೆ ಇನ್ನೂ ಸರಿ ಬಿಡಲಿಲ್ಲ. ಆದರೂ ನಾವು ಈಗ ಭಕ್ತರ ಸಹಾಯದಿಂದ ಕರ್ನಾಟಕ ಬ್ಯಾಂಕಿನವರು ಐದು ಲಕ್ಷ, ಕೆನರಾ ಬ್ಯಾಂಕಿನವರು ಹತ್ತು ಲಕ್ಷ, ಬಸವಪ್ರಭು ನ್ಯಾಯಾಧೀಶರು ಅವರು ಎಲ್ಲ ಸೇರಿ ಹದಿನಾರು ಲಕ್ಷದ ಕಾಮಗಾರಿ ಕೆಲಸವನ್ನು ಈಗಾಗಲೇ ಮಾಡಿದ್ದೇನೆ. ಬಾಯ್ಲರ್ ಸಿಸ್ಟಮನ್ನು, ಮತ್ತು ಇಲ್ಲಿ ಶಾಲಾ ಮಕ್ಕಳಿಗೆಲ್ಲ ಬಿಸಿಲ ಮಳೆ ಬರೋದಕ್ಕೆ ಕ್ಯೂ, ಮತ್ತು ಅಯ್ಯಪ್ಪ ಆ, ಗುಡಿಯದು ಎರಡು ಲಕ್ಷ ರೂಪಾಯಿಯ ಕೆಲಸ ಕಾರ್ಯವನ್ನು ಹತ್ತು ದಿವಸದಲ್ಲಿ ಮಾಡ್ತೇವೆ.